ಮಡಿಕೇರಿ ನಗರ ಯುವ ಕಾಂಗ್ರೆಸ್ ವತಿಯಿಂದ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಮೂರನೇ ವರ್ಷದ ರಕ್ತದಾನ ಶಿಬಿರ ನಡೆಸಲಾಯಿತು. ಯುವ ಘಟಕದ ಸುಮಾರು ಮೂವತ್ತು ಮಂದಿ ಕಾರ್ಯಕರ್ತರು ರಕ್ತದಾನ ಮಾಡಿದರು. ಸಮಾಜ ಸೇವಕ ಇದಾಯತುಲ್ಲಾ ನೆರವಿನೊಂದಿಗೆ ಶಿಬಿರ ಆಯೋಜಿಸಲಾಗಿತ್ತು. ರಕ್ತದ ಅವಶ್ಯಕತೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿದ್ರೆ ತಕ್ಷಣ ರಕ್ತದ ವ್ಯವಸ್ಥೆ ಕಲ್ಪಿಸುತ್ತೇವೆ. ಬಡವರು, ಅನಾಥರಿಗೆ ಕಷ್ಟದ ಸಮಯದಲ್ಲಿ ತಮ್ಮ ಕೈಲಾದ ಸೇವೆ ಸಲ್ಲಿಸಲು ಸಿದ್ಧರಿದ್ದೇವೆಂದು ಮಡಿಕೇರಿ ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್ ಹಾಗೂ ಮಡಿಕೇರಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ತಿಳಿಸಿದರು.
ಬ್ಲಡ್ ಕೊಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸೊ ಇದು ಸತತವಾಗಿ ಇದು ಎರಡನೇ ಮೂರನೇ ವರ್ಷ ನಾವು ಕೊಡ್ತಾ ಇರೋದು. ಇನ್ ಮುಂದಕ್ಕೆ ಹೀಗೆ ನಾವು ಇದನ್ನ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ನಮ್ಗೆ ಬ್ಲಡ್ ಯಾವುದೇ ಟೈಮಲ್ಲಿ ಇಲ್ಲ ಅಂತ ಹೇಳಿದ್ರು ನಮ್ಮ ಹುಡುಗರೆಲ್ಲ ಬಂದು ಬ್ಲಡ್ ಕೊಡ್ತೀವಿ. ಆ, ಮತ್ತೆ ಈ ತರ ಯಾವುದೇ ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಆ, ಹಾ- ಹಾಗೆ ಇದರಲ್ಲಿ ಒಂದು ಮೂವತ್ತು ಜನ ಮ- ನಮ್ಮ ರಕ್ತ ಶಿಬಿರಕ್ಕೆ ಹಮ್ಮಿಕೊಂಡಿದೀವಿ. ಎಲ್ಲ ಇವ್- ಇವತ್ತು ಮೂವತ್ತು ಜನ ಹುಡುಗರು ಸೇರ್ಬಿಟ್ಟು ಎಲ್ಲ ಸೇರಿ ಒಂದು ರಕ್ತ ಕೊಡುವಂತ ಕಾರ್ಯಕ್ರಮನ ಮಾಡ್ತಾ ಇದೀವಿ.
ಇದು ಇವತ್ತು ನಾವು ಏನು ತಿಳಿದ್ರೆ ಮೂರನೇ ವರ್ಷದ ನಾವು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀವಿ. ಟೂ ಇಯರ್ಸ್ ನಾವು ಕಂಟಿನ್ಯೂ ಮಾಡಿದ್ವಿ, ಇದು ಮೂರನೇ ವರ್ಷದ್ದು. ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತು ಜನ ಹುಡುಗರು ಕೊಟ್ಟಿದ್ದಾರೆ, ಇನ್ನೂ ಅದಕ್ಕೂ ಮೇಲೆ ಬರ್ಬೋದು, ಈಗ ಆಲ್ರೆಡಿ ಬರ್ತಾ ಇದ್ದಾರೆ. ಮತ್ತು ನಮ್ಮ ಈ ಏನಿದ್ರು ಸಹ ಈ ಬ್ಲಡ್ ಬೈ ಒಂದು ಸಹಕಾರದಿಂದ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೇರೆ ಬ್ಲಡ್ ಡೊನೇಟ್ ಅಲ್ಲ, ನಾವು ಈ ಅನಾಥ ಶವ ಇದಕ್ಕೆಲ್ಲ ನಾವು ಹುಡುಗರೆಲ್ಲ ನಾವು ಸೇರ್ಕೊಂಡಿದ್ದೀವಿ. ಅವರು ಎನಿ ಟೈಮ್ ಯಾವಾಗ ಫೋನ್ ಮಾಡಿ ಒಂದು ದಿವಸ ಬ್ಯಾಕ್ ನಮಗೆ ಹೇಳಿದ್ರು ಸಮೇತ ನಾವು ಬಂದು ಅವ್ರದ್ದು ಏನು ಇದು ಪಾಪದವರಿಗೆ ಬಡವರಿಗೆ ಬ್ಲಡ್ ಬೇಕು ಅಂತ ಹೇಳಿದ್ರೆ ನಾವು ಎಮರ್ಜೆನ್ಸಿಗೆ ನಾವು ಹುಡುಗರು ಎನಿ ಟೈಮ್ ನಮ್ಮ ಹುಡುಗರು ಸಹ ರೆಡಿ ಇರ್ತಾರೆ, ನಾವೆಲ್ಲ ಮಾಡಿ ಕೊಡ್ತೀವಿ.
ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಸೇರಿದಂತೆ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಇದ್ದರು.